ಹೌದ್ರಲ್ಲ.
ಯಾರು? ಬೃಹಸ್ಪತಿ.
ಹೌದು.
ಯಾರ ಕೈಯಾಗ ಕಲ್ತಿದ್ದೀವ?
ಯಾರ್ ಕೈಯಾಗ ಕಲ್ತಿದ್ರಿ?
ಯಾವ ಕಲಿಸಿದವ? ಬೃಹಸ್ಪತಿ.
ಹೌದು.
ಇವ ಚಂದ್ರ ಕಲ್ತಿದ್ದ.
ಹೌದ್ರಲ್ಲ.
ಅಲ್ಲಿ ನಮ್ಮ ತಾಯಿ ಐತಲ್ಲಿ ಹೋಗುದೇನು ಕೊಳೆ ಮಿತ್ತಿವಂಗ?
ಏ ಹೌದ್ರಲ್ಲ.
ಆ ನೀನ ಇಸ್ಕೋಬೇಕಾಗಿತ್ಲ.
ಹೌದು.
ಆ ಇವ್ ಚಂದ್ರ ಕಲ್ತಾವಿದ್ದ, ಇವ್ ಕಲಿಸದಾವಿದ್ದ, ನೀನ ಕೊಡ್ಬೇಕಾಗಿತ್ತು, ನೀನ ಇಸ್ಕೋಬೇಕಾಗಿತ್ತು.
ಹೌದು. ಹೌದ್ರಲ್ಲ. ಹೌದು. ಹೌದ್ರಲ್ಲ.
ನಮ್ಮ ತಾಯಿ ಐತಲ್ಲಿ ಯಾಕೆ ಹೋದಿ?
ಹೌದ್ರಲ್ಲ.
ತಾಯಿ ತಾಯಿ ಮನಸ್ಸು ಚಂಚಲಾಗಿಲ್ಲ ಅಲ್ಲಿ.
ಹೌದು.
ಚಂದ್ರ ನಿನ್ನ ಮನಸ್ಸು ಚಂಚಲಾಗೈತೆ ಅಲ್ಲಿ.
ಹೌದ್ರಲ್ಲ.
ಅವ್ರ ಅಣ್ಣಾರ್ ಬಂದು ಒಂದು ಮಾತು ಕೇಳಿದ್ರ ಅವ್ರು.
ಏನ್ ಕೇಳಿದ್ರಿ?
ಆ
ಏನ್ ಕೇಳ್ತಾರ್ರಿ ಮಾತ್ ಬಂದ್ ಅನ್ನಾರು?
ಅಲ್ಲಿ ಚಂದ್ರ ಯಾಕೆ ಇದು ಮಾಡಿದ ಅಂತ ಕೇಳಿದವ.
ಹೌದ್ ಕೇಳಿದ್ರಲ್ಲ.
ಮನಸ್ಸು ಯಾಕೆ ಮಾಡಿದ ಅಂತ ಕೇಳಿದ.
ಹೌದು.
ಮತ್ ನೀವು ಹೇಳಬೇಕಾಗಿತ್ಲ.
ಹೌದ್ರಲ್ಲ, ಹೇಳ್ಬೇಕಾಗಿತ್ ಮತ್ತ.
ಹೇಳ, ಅದನ್ನ ಯಾಕೆ ಮುಚ್ಚಿಟ್ಟಿ?
ಏ ಇವ್ ನಮ್ ತಾಯಿದ ಕೆನ್ಕೋತ ಬರಾವ.
ಹಾ ಹಾ ಆಕಿನ ತಪ್ಪು ಮಾಡ್ಯಾಳು.
ಹೌದು.
ಅವ್ ಅವ ಇದು ಮಾಡಿದತ್ತ, ಮನಸ್ಸು ಮಾಡಿಳತ್ತ, ಬುಧನು ಮಗನ ಹಡದಳತ್ತ.
ಹೌದು. ಹೌದ್ರಲ್ಲ.
ನೀ ಯಾಕೆ ಅಲ್ಲಿ ಹೋದಿ ನಮ್ಮ ತಾಯಿ ಐತಲ್ಲಿ?
ಹೌದಲ್ಲ, ಇವ್ಯಾಕ ಹೋದ ಅಲ್ಲಿ ಬೇಕ್ರಲ್ಲ ಮತ್ತ.
ಹೌದಲ್ಲ, ನೀ ಇಲ್ಲೇ ಕಲ್ತಿದ್ ಇಲ್ಲೇ ಇಸ್ಕೋಬೇಕಾಗಿತ್ತು.
ಹೌದು.
ಅಲ್ಲಿ ಯಾಕೆ ಹೋದಿ ನಮ್ಮ ತಾಯಿ ಐತಲ್ಲಿ?
ಹೌದ್ರಲ್ಲ.
ಹಂಗೆಲ್ಲ ಸುಳ್ಳ ಗೊಳ್ಳ ಮಾತಾಡಬೇಡ.
ಹೌದ್ರಿ.
ಹೌದಲ್ರಿ?
ಹೌದು.
ಮತ್ತೇನ್ ಕೇಳ್ತಾರಿವ?
ಒಟ್ಟ ಜಗತ್ನ್ಯಾಗ ನಿಮ್ ತಾಯಿ ಏನ್ ಮಾಡ್ಯಾಳು?
ಒಟ್ಟ ಜಗತ್ನ್ಯಾಗ ನಮ್ಮ ತಾಯಿ ಏನ್ ಮಾಡ್ಯಾಳ ಅಂತ ಕೇಳತ್ತೇನ್ರಿ.
ಎಲ್ಲ ನಮ್ಮ ಅಪ್ಪನ ಮಾಡ್ಯಾಳ, ನಿಮ್ಮ ತಾಯಿ ಏನ್ ಮಾಡ್ಯಾಳು ಅಂತ ಕೇಳ್ತಾನ್ರಿ.
ಹಾ, ಇವ್ರ ಅಪ್ಪ ಏನ್ ಮಾಡ್ಯಾನತ್ತ?
ಯಾರಿಗ್ ಗೊತ್ತ್ರಿ ಏನ್ ಮಾಡ್ಯಾನ? ಅವಂಗ ಗೊತ್ತ್ರಿ ಅದ.
ಇವ್ರ ಅಪ್ಪ ಬರೀ ಏನ್ ಮಾಡ್ಯಾನ ಗೊತ್ತನ್ರಿ?
ಏನ್ ಮಾಡ್ಯಾನ್ರಿ?
ಓ ಮತ್ ಒದ್ರೇನತ್ನು ಬರೀ
ಹೇಳ್ತಾನ್ರಿ, ನೀರ್ ನಿರಾಕಾರದಾಗ ನಮ್ಮ ಅಪ್ಪ ಓ ಮತ್ ಉದ್ರ್ಯಾನತ್ತ.
ನೀರ್ ನಿರಾಕಾರದಾಗ.
ಹೌದ್ರಿ.
ನೀರ್ ಅಂದ್ರ ಹೆಣ್ಣೈತಿ ಹೋಯ್ ಮಾಸ್ತರ.
ನೀರ್ ಅಂದ್ರ ಹೆಣ್ಣ.
ನೀರ್ ಅಂದ್ರ ಹೆಣ್ಣೈತಿ, ಭೂಮಿ ತಾಯಿ ಅಂದ್ರ ಹೆಣ್ಣೈತಿ.
ಹೌದ್ರಿ. ಹೌದ್ರಿ.
ಓ ಮತ್ ಎಲ್ಲಿ ಒದರಿದಿ?
ಯಾರಿಗ್ ಗೊತ್ತ್ರಿ, ಅವ್ರ ಕೋಲ್ಯಾಗ ಒದರಿರ್ಬೇಕ್ರಿ ಅಲ್ಲೇ.
ಅಲ್ಲೇ ಕೋಲ್ಯಾಗ ಯಾರಿಗಿ ಕೇಳಿಸಲ್ದಂಗ.
ಹೌದ್ರಿ. ಯಾರಿಗಿ ಕೇಳ್ಸಲ್ದಂಗ.
ಹಂಗಲ್ಲ ಮಾಸ್ತರ್, ಅದು ಮೊದಲು ಶ್ರೀಕಾರ,
ಹೌದ್ರಿ. ಹೌದ್ರಲ್ಲ, ಮೊದಲು ಶ್ರೀಕಾರ.
ಶ್ರೀಕಾರದಿಂದ ಜಯಂಕಾರ, ಜಯಂಕಾರದಿಂದ ಓಂಕಾರ.
ಹೌದು. ಹೌದ್ರಲ್ಲ.
ಏನು ಮೂರನೇ ನಂಬರ್ ನಿನ್ನ ಆಟ.
ಹೌದ್ರಲ್ಲ, ಮೂರನೇ ನಂಬರು.
ಹೌದಲ್ಲ? ಮೊದಲು ಶ್ರೀಕಾರ, ಶ್ರೀಕಾರದಿಂದ ಜಯಂಕಾರ, ಜಯಂಕಾರದಿಂದ ಓಂಕಾರ, ಓಂಕಾರದಿಂದ ನಾದ, ನಾದದಿಂದ ಕಲಾ, ಕಲದಿಂದ ಬಿಂದು, ಬಿಂದುದಿಂದ ತಿ.
ಹೌದು. ಹೌದ್ರಲ್ಲ. ಹೌದ್ರಿ. ಹೌದು. ಹೌದ್ರಲ್ಲ. ಹೌದು. ಹೌದ್ರಲ್ಲ, ಬಿಂದುದಿಂದ ತಿ.
ತಿ ಯಾವಾಗ ಹುಟ್ಟೈತಿ ನೋಡು. ಇಲ್ಲಿ ಸೃಷ್ಟಿ ಒಳಗ್ ನನಗ ನಿನಗ ತಿಕ್ಕಾಟ್ ನಡ್ದೈತಿ.
ಹೌದು.
ಹೌದಲ್ಲ?
ಹೌದ್ರಲ್ಲ.
ನೀ ಮೊದಲ ಓ ಮತ್ತು ಒದರಿದ್ರ, ಓ ಮತ್ ನೀ ಒದರಿದ್ದೆ ಅಂದ್ರ
ಹೌದ್ರ. ಹಾ ಹೇಳ್ರಿ, ಓ ಮತ್ ಉದ್ರಿದಂದ.
ಒದರಿದಂದ್ರ ಹೊರಗೆ ಕರೆದವ್ರು ಯಾರು?
ಹೌದು.
ಓ ಮತ್ತು ಒದ್ರ್ಯಾನತ್ ನೀ ಹೇಳ್ತಿ, ಅಲ್ಲಿ ಹೊರಗೆ ಕರೆದವ್ರು ಯಾರ?
ಹೌದ್ರಲ್ಲ. ಹೌದು.
ಹೌದಲ್ಲ, ಅಲ್ಲಿ ಸಾಕ್ಷಿ ಬೇಕ,
ಹೌದ್ರಲ್ಲ, ಸಾಕ್ಷಿ
ಜಾಮೀನ್ದಾರ್ ಬೇಕ
ಅಂದ್ರ ಕೋರ್ಟ್ ಬಿಡುಗಡೆ ಆಕೈತಿ.
ಅಂದ ಕೋರ್ಟ್ ಬಿಡುಗಡೆ ಆಕೈತೆ.
ಹೌದು.
ಬರೇ ಓ ಮತ್ತು ಒದ್ರಿನಂದ್ರ ನಾವ್ ಅದಕ್ಕೆ ಕಬಲ್ ಕೊಡಂಗಿಲ್ಲ.
ಏ ಹೌದ್ರಲ್ಲ.
ನೀ ಎಲ್ಲಿ ನಿಂತು ಒದ್ರಿದಿ?
ಹೌದು.
ಎದರಾಗ ನಿಂತು ಒದ್ರಿದಿ?
ಹೌದ್ರಲ್ಲ.
ಓ ಮತ್ ಏನಂತ ಹೇಳಿ ಕೂಗಿದಿ?
ಬೇಕು.
ಆ ತಳ ಬಿಟ್ರಿ ಇನ್ನ ತಳ ಮುಕ್ಕಳಿ ನೀರ್ ಹತ್ತನ ತಳ ಬಿಡ್ತಾರ ಇವ್ರ.
ಹೌದು. ಬೆಂಕಿ ಐತೈತಿ ಬೆಂಕಿ.
ಹೌದಲ್ರಿ?
ಹೌದು.
ಓ ಮತ್ ಒದ್ರಿನ ಅಂತ ಹೇಳ್ತಿ, ಎಲ್ಲಿ ನಿಂತು ಓ ಮತ್ ಒದ್ರಿದಿ?
ಹೌದ್ರಲ್ಲ. ಹೌದು, ಬೇಕ್ರಲ್ಲ. ಮತ್ತೆ ಎಲ್ಲಿ ನಿಂತು ಮತ್ತ ಹೋದ್ರ್ಯಾನು?
ಹಾ ಹಾ ಮೊದಲು ನಿಮ್ಮ ಆದಿಶಕ್ತಿ ಹೆಂಗಿದ್ದಳ ಅಂತ ಹೇಳ್ತಾನ ನನಗ.
ಹ್ಞೂ ಹೇಳ್ತಾನ್ರಿ.
ಮೊದಲು ಇವ ಮೊದಲು ಪರಮಾತ್ಮ ಇದ್ದ ಅಂತ ಹೇಳ್ತಾನ.
ಹೌದು.
ಏ ಪರಮಾತ್ಮನ ಅಚ್ಚಿ ಕಡೆ ನಮ್ಮ ಆದಿಶಕ್ತಿ ಇದ್ದಾಕಿದಾಳ.
ಹೌದ್ರಲ್ಲ.
ಹಾ, ನಿನ್ನ ತಟ್ಟ ಸುಲುದನ.
ಏ ಬ್ಯಾಡಗಪ್ರಿ.
ಹೌದಲ್ರಿ?
ಹೌದು.
ಪರಮಾತ್ಮನ ಆದಿಶಕ್ತಿ ಅಂತಂದ್ರ ಆದಿ ಅಂದ್ರ ಮೊದಲು ಇದ್ದಾಕಿದಾಳ ಆಕಿ.
ಹೌದ್ರಲ್ಲ.
ಆದಿಶಕ್ತಿ ಅಂದ್ರ ಮೊದಲು ಇದ್ದಾಕಿದಾಳ.
ಹೌದು.
ಆದಿಶಕ್ತಿ ಹೆಂಗದಾಳ ಹೇಳ್ತೀನಿ ಕೇಳ.
ಹೌದ್ರಲ್ಲ.
ಕತ್ತಲ ಕಾಳ ಮರ ಹೇಳತ್ತೀನಿ, ಕತ್ತಲ ಎಂಬುದೊಂದು ಹೆಣ್ಣೈತಿ.
ಹೌದು.
ಮೊದಲು ಕತ್ತಲ, ಅಲ್ ಅಲ್ಲಿಂದ ಬೆಳಕ.
ಹೌದ್ರಲ್ಲ. ಆಮೇಲೆ ಬೆಳಕ. ಹೌದು.
ಕತ್ತಲ ಅಂದ್ರೆ ಹೆಣ್ಣ, ಬೆಳಕಂದ್ರ ಗಂಡ.
ಹೌದ್ರಲ್ಲ.
ನಿನ್ನ ತಿಂಡಿ ತಂದ್ರ ಬಂದು ಹೇಳಿದನ.
ಅವ್ರ ಎತ್ತ ಹೋಗ್ಯಾರ, ಏನ್ ಹೇಳ್ತಾರ್ರಿ ಬಂದ್?
ಮೊದಲು ಕತ್ತಲ, ಅಲ್ಲಿಂದ ಬೆಳಕ.
ಹೌದು. ಹೌದ್ರಲ್ಲ.
ಕತ್ತಲ ಕಾಳಂಬರ ಮಾತ ಹೇಳತ್ತೀನಿ, ಕತ್ತಲ ಎಂಬುದೊಂದು ಹೆಣ್ಣೈತಿ.
ಹೌದು.
ಆಕಾರದಾಗ ಬಂದ ಮೂರು ದಿನ ಸಂತಿ ಮಾಡಿ ಕಂತಿ ಕಳೆದ ಒಂದಿನ ನೀ ಹೋಗುತ್ತಿ, ತಿರುಗಿ ಎಂದ ಬರ್ತಿ ಅಂತ ಕೇಳ್ಯಾರ.
ಹೌದು. ಇವಕ್ಕ ಬರುದು ನೀಗಿಲ್ರಿ ಇವಕ್ಕ.
ಇಲ್ಲೇ ಸಾತ್ ಸಾತ್ ಹುಟ್ಟಿ ಹೊಣಿಯನ್ನ ಬರ್ತಿ ತಿರುಗಿ.
ಹೌದು. ಇವಕ್ಕ ಬರುದ ನೀಗಿಲ್ರಿ ಇವಕ್ಕ.
ಹಾ ಹಾ ಬರೀ ಆಕಾರದಲ್ಲಿ ಅಟ್ಟ ನೀನ್ ಯಾವಾರ, ಅದರ ಆಚೆ ಕಡೆ ನಮ್ಮ ಆದಿಶಕ್ತಿ ಅದಾಳ.
ಹೌದು. ಹೌದ್ರಲ್ಲ.
ಮೊದಲು ಕತ್ತಲ, ಅಲ್ಲಿಂದ ಬೆಳಕ.
ಹೌದ್ರಿ. ಹೌದು.
ಇದ್ರೊಳಗೆ ನೀನು ಓಂಕಾರ ಎಲ್ಲಿ ಅಂತ ಬಂದ ತೋರ್ಸ ಗಂಡಸ.
ಏ ಹೌದ್ರಲ್ಲ, ಮತ್ ಇದು ಬರೋಬ್ಬರಿನ ಐತಿ.
ನಿಮ್ಮ ಅಪ್ಪಗೆ ಹುಟ್ಟಿದ್ರ ಬಂದ ತೋರ್ಸ, ಅವಾಗ ಹುಟ್ಟಿನಂದಿ ನನಗೆ ಬಂದ ಶರಣಾಗ.
ಹೌದು. ಏ ಹೌದ್ರಲ್ಲ.
ಹೌದಲ್ಲ?
ಹೌದು.
ಬಾ, ಇನ್ ಹೆಂಗ ಬರ್ತೀವಿ ನೋಡುನ.
ನೋಡೋಣ ಹೆಂಗ ಬರ್ತಾನ. ಏ ದೈವ ದೇವರ ಅಂತ ಬಾಯೆ ಮಾಡತೇರೆ, ಏ ಎಲ್ಲಿ ಅದಾನೋ ನಿಮ್ಮ ದೇವರ? ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ.
ಏ ದೇವ್ರ ದೇವ್ರ ಅಂತ ದೆವ್ವ ಬಡ್ದೈತೇನೋ, ಏ ದೇವರೆರವದು ಯಾವೂರ? ಏ ಅವನ ಊರಿಗೆ ಮತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ? ಏ ಅವನ ಊರಿಗೆ ಮತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ? ಏ ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತಾರ, ಕೊತ ಅತ್ತಾರ, ಎದ ಹೋಗ್ಯಾರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತಾರ, ಕೊತ ಅತ್ತಾರ, ಎದ ಹೋಗ್ಯಾರ. ನಿಮ್ಮ ದೇವರ ಕರೆ ಎದ್ರ ಎಲ್ಲಿ ಅದನ ತೋರೇಸ, ನಿನ್ನ ಕಲಸೆದ ಗುರುವಿನ ಕರೆಸೋ, ನಿನ್ನ ಕಲಸೆದ ಗುರುವಿನ ಕರೆಸೋ. ನೀ ದೇವ್ರ ತೋರ್ಸೋ ತನಕ ಒಪ್ಪೋದೆಲ್ಲ ನನ್ನ ಮನಸ್ಸು. ಏ ಪ್ರಶ್ನೆ ತೆಳದಿದೇನೋ ಕನಸೋ, ಈ ಪ್ರಶ್ನೆ ತೆಳದಿದೇನೋ ಕನಸೋ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೇನು, ಸುಳ್ಳ ದೇವರಂತ ಮಳ್ಳ ಹುಡುಗ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೇನು, ಏ ಗೊಳ್ಳ ಕೊಟ್ಟಿದ್ರ ಯಾರ ಕೇಳವರ, ಯಾವ ಬಾಡ್ಯನ ಮಗ.
ಅವನಿಗೆ ಕೇಳೋ ಅವರ ತಾಯಿ ತಂದೆ ಹೆಸರ, ಮುತ್ಯಾನ ಹೆಸರ, ಆಜನ ಹೆಸರ.
ಏನ್ ಹೇಳ್ತಾರ ಗೊತ್ತನ್ರಿ ಕವಿಗಳು?
ಏನ್ ಹೇಳ?